ಹೊಸಪೇಟೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಸುಮಾರು 50ಕ್ಕೂ ಹೆಚ್ಚು ಎಕರೆ ಕೃಷಿ ಭೂಮಿಯನ್ನು ಖರೀದಿಸಿ ನಿವೇಶನ ಮಾಡ್ತೇವೆ ಅಂತ ಶಿವಜ್ಯೋತಿ ಟೌನ್ಶಿಪ್ ಪ್ರಮೋಟರ್ ಹೆಸರಿನಲ್ಲಿ ಕಂತಿನ ರೂಪದಲ್ಲಿ ಸಾರ್ವಜನಿಕರಿಂದ ಪ್ರತಿ ತಿಂಗಳು ಹಣ ವಸೂಲಿ ಮಾಡಿ ಕೇವಲ ಎನ್ಎ ಮಾಡಿಸಿಕೊಂಡು ಹೊಸಪೇಟೆ ನಗರಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಹಂಪಿ ವಿಶ್ವ ಪರಂಪರೆ ಪ್ರದೇಶ ನಿರ್ವಹಣಾ ಪ್ರಾಧಿಕಾರದ ಷರತ್ತುಗಳನ್ನು ಪಾಲಿಸದೆ ಕಚ್ಚಾ ಲೇಔಟ್ಗಳನ್ನು ಮಾಡಿ ಜನರಿಂದ ಹಣ ವಸೂಲಿ ಮಾಡಿಕೊಂಡು ವಂಚಿಸಿ ಓಡಿ ಹೋಗಿದ್ದಾರೆ. ಕೂಡಲೇ ಸ್ಥಳೀಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮೋಸಕ್ಕೊಳಗಾದ ಜನರನ್ನ ರಕ್ಷಿಸುವ ಕೆಲಸ ಮಾಡಬೇಕಾಗಿದೆ ಹಾಗೂ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಕರವೇ ನಾರಾಯಣಗೌಡರ ಬಣದ ಜಿಲ್ಲಾಧ್ಯಕ್ಷ ತಾರಿಹಳ್ಳಿ ಹನುಮಂತನಪ್ಪನವರ ನೇತೃತ್ವದಲ್ಲಿ ಹೊಸಪೇಟೆ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ವೇದಿಕೆಯ ಪದಾಧಿಕಾರಿಗಳು ಮಾತನಾಡಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದರು.
ಅಧಿಕಾರಿಗಳು ಶಾಮೀಲಿಲ್ಲದಲೇ ಯಾರು ಸಾರ್ವಜನಿಕರು ಮನೆ ಕಟ್ಟಲಿಕ್ಕೆ ಆಗಲ್ಲ. ಇದು 94, 95, 96ನೇ ಇಸ್ವಿಯಲ್ಲಿ ಪ್ರಸಾದ್ ರೆಡ್ಡಿ ಅಂಡ್ ಬ್ರದರ್ಸ್ ಇವರು ಇಲ್ಲಿಗೆ ಏನು ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಪ್ರಾರಂಭ ಮಾಡಿ ಸಾಕಷ್ಟು ಜನರಿಂದ ಲೂಟಿ ಮಾಡಿ ಅವುಗಳನ್ನು ಎಣ್ಣೆ ಮಾಡಲಾರ್ದೇ ತಿಳಿದವ್ರಿಗೆ ಮಾಡಿ ಬಿಟ್ಕೊಟ್ಟು ಹೋಗಿದ್ದಾರೆ. ಇವತ್ತು ಏನೀಗ ಅಲ್ಲಿ ಮನೆಗಳು ಕಟ್ಟಿದ್ದಾರೆ ಅಂದ್ರೂ ಕೂಡ ಅನಧಿಕೃತ ಮನೆಗಳಾಗಿವೆ ಅಂದ್ರೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಸಹಕಾರದಿಂದನೇ ಅಲ್ಲಿ ಮನೆಗಳು ಆಗಿರೋದು. ಈ ಕೂಡಲೇ ಮಾನ್ಯ ಬುಡ ಅಧ್ಯಕ್ಷರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಹಿಂದೆ ಯಾರು ಮಾಡಿದ್ರು ಅವರೆಲ್ಲ ಅಧಿಕಾರ ಮಾತ್ರ ಅವರೇ ಇರ್ತಾರೆ. ಇವತ್ತು ಅಧಿಕಾರ ಸ್ಥಾನದಲ್ಲಿ ಇವತ್ತು ಯಾರೇ ಬದಲಾವಣೆ ಆಗಿರ್ಬೋದು, ಇವತ್ತು ತಾವಿರ್ತಕ್ಕಂಥ ಅಧಿಕಾರಿಗಳು ಆ ಕೂಡಲೇ ಪರಿಶೀಲನೆ ಮಾಡಿ ಅವುಗಳನ್ನೆಲ್ಲ ತೆರವು ಮಾಡಿ ಸಾರ್ವಜನಿಕರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು. ಇಲ್ಲದ ಇದ್ರೆ ಇದು ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಟಿ.ಎ. ನಾರಾಯಣಗೌಡರ ಒಂದು ಸಾರಥ್ಯದಲ್ಲಿ ಹೊಸಪೇಟೆಯಲ್ಲಿ ಬೃಹತ್ ಮಟ್ಟದ ನಾವು ಹೋರಾಟವನ್ನ ನಮ್ಮ ಜಿಲ್ಲಾಧ್ಯಕ್ಷ ತಾರೇಳಿ ಹನುಮಂತಪ್ಪರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರ ಒಂದು ಸಾರಥ್ಯದಲ್ಲಿ ಹೊಸಪೇಟೆಯಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದೆ. ಕೂಡಲೇ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರು ಏನಾದರೂ ಹೊಸಪೇಟೆ ಹೋರಾಟಕ್ಕೆ ಕೇಳಿದ್ರೆ ಸುಮಾರು ಲಕ್ಷಾಂತರಗಳ ಸೈನಿಕರು ನಾವು ಇಲ್ಲಿಗೆ ಬರಬೇಕಾಗ್ತದೆ. ಅವಕ್ಕೆ ಅವಕಾಶ ಮಾಡಿಕೊಳ್ಳಲಾರ್ದೇ ಮೊನ್ನೆ ಅಧಿಕಾರಿಗಳು ತಾವು ಎಚ್ಚೆತ್ಕೊಂಡು ಮೊನ್ನೆ ಅಧ್ಯಕ್ಷರ ಸಲಹೆ ಸೂಚನೆಯಂತೆ ಕೂಡಲೇ ನ್ಯಾಯವನ್ನು ಕೊಡಿಸ್ಬೇಕು ಅಂತೇಳಿ ನಾವು ತಮ್ಮಲ್ಲಿ.
ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯನಗರ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳು ಎಲ್ಲ ಇವತ್ತು ಸುಮಾರು ತಿಂಗಳಲ್ಲಿಂದ ಏನು ಹೊನ್ನಾಕ್ನಳ್ಳಿನಲ್ಲಿ ಶಿವಜ್ಯೋತಿಯ ಪ್ಲಾಟಿನ ಬಗ್ಗೆ ನಡೀತಾ ಇದೆ, ಯಾರಿಗೆ ನ್ಯಾಯ ಸಿಕ್ಕಿಲ್ಲ, ಕೆಲವು ಬೇಡಿಕೆಗಳನ್ನು ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಐತಲ್ಲ ನಮ್ಮ ಆಯುಕ್ತರು ಮತ್ತು ನಗರಸಭೆ ಆಯುಕ್ತರು ಎಲ್ಲರೂ ಸೇರಿ ಅವ್ರಿಗೆ ಯಾರ್ಯಾರಿಗೆ ನ್ಯಾಯ ಕೊಡಿಸ್ಬೇಕು, ನಮ್ಮ ಮತ್ತು ಯಾರು ಅಕ್ರಮವಾಗಿ ಪಾರ್ಕ್ನಲ್ಲಿ ಇರ್ಬೋದು, CA land ಮಾಡಿದಾರೆ ಅವ್ರಿಗೆಲ್ಲ ಐತಲ್ಲ ತೆರವುಗೊಳಿಸೋ ಕೆಲಸ ಮಾಡಿ ಮತ್ತು ನಾವು ಐತಲ್ಲ ಅದಕ್ಕೆ ನ್ಯಾಯಬದ್ಧವಾಗಿ ಕ್ರಮ ತಗೊಳಕ್ಕೆ ಅದಕ್ಕೆ ನಾವು ಎಲ್ಲ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಸರ್, ನೀವು
ಈಗ ನಾವು ಶಾಸಕರ ಹತ್ರ ಹೋಗ್ಬೇಕಾಯ್ತು. ಇವತ್ತು ಅವ್ರು ಇನ್ನೂ ಸ್ವಲ್ಪ ಬಿಜಿ ಶೆಡ್ಯೂಲ್ ಇರೋದಕ್ಕಾಗಿ ಅವ್ರದ್ದು ರೆಡಿ ಇದೆ ಮನವಿ. ಹಂಗಾಗಿ ಈಗ ಇವರು ಸಂಬಂಧಪಟ್ಟ ಇಲಾಖೆ ಒಬ್ಬ ಅಧ್ಯಕ್ಷರು ನಮ್ಮ ಇಮಾಮ್ ಸಾರ್.
ತನಿಖೆಗೆ ಒಳಪಡಿಸಬೇಕು.
ಹಂಗಾಗಿ ಅದರಲ್ಲಿ ಸ್ವಲ್ಪ ಸಾರ್ವಜನಿಕವಾಗಿ ಅತಿ ಹೆಚ್ಚಿನ ಒಡಂಬಡಿಕೆ ಅಂದರೆ ನಮ್ಮ ಇಮಾಮ್ ಸಾರು.
ಕಳಿಸಿ.
ಹಾಗಾಗಿ ಇವ್ರ ಹತ್ರ ನಾವು ಯಾಕೆ ಬಂದೀವಿ ಅಂದರೆ ಕಷ್ಟಕ್ಕೆ ಸ್ವಲ್ಪ ಬೇಗನೆ ಸ್ಪಂದನೆ ಮಾಡೋಂಥದ್ದು. ಅದರಲ್ಲಿ ತಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದಂತಂದರೆ ಮೊನ್ನೆ ಅವರು ಯಾರೋ ಒಂದು ಮೀಡಿಯಾದಲ್ಲೇ ಕೇಳಿದೆ, ಕ್ವಶನ್ ಕೇಳಿದೆ ಹೇಳಿದಾರೆ. ಒಂದು ಡಿಟೇಲಾಗಿ ಎಲ್ಲ ರೆಕಾರ್ಡ್ಸ್ ಎಲ್ಲ ತೆಗೆಸಿ ಈ ರೀತಿ ಇದೆ, ಬರೀ ಎಣ್ಣೆ ಆಗಿತ್ತು, ಅದನ್ನ ಅಪ್ರೂವಲ್ ಕಳಿಸಿದ್ರು, ನಾವು ಕಂಡೀಷನ್ ಷರತ್ತುಗಳು ಹಾಕಿದ್ವಿ, ಆ ಷರತ್ತುಗಳು ಯಾವುದು ಈಡೇರಿಲ್ಲ, ಅದನ್ನು ಕೂಲಂಕುಷವಾಗಿ ಅಧ್ಯಕ್ಷರು ಒತ್ತ ಹೇಳಿದರು. ಹಾಗಾಗಿ ಅದು ಪೂರಾ ಯಾವುದೂ ಆಗಿಲ್ಲ, ಚಾಲ್ತಿಯಲ್ಲಿಲ್ಲ. ನಾವು ಈ ಕಂಡೀಷನ್ ಏನು ಹಾಕಿದ್ದೀವಿ, ಇಷ್ಟು ವರ್ಷ ಅವ್ರು ಕಟ್ಟಿದ್ದಕ್ಕೆ ಅವ್ರು ಕರಾರು ಪತ್ರ ಅಂತ ಮಾಡಿದ್ದಾನೆ, ಒಪ್ಪಂದ ಕರಾರು ಪತ್ರ ಅಂತ ಮಾಡಿದ್ದಾನೆ, ಖರೀದಿ ಪತ್ರ ಅಂತ ಮಾಡಿದ್ದಾನೆ, ಅವೆಲ್ಲ.
ಈಗ ಈ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾ ಘಟಕದಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀ ಸನ್ಮಾನ್ಯ ಕಾರ್ಯಾಲಯ ಹನುಮಂತಪ್ಪರವರ ನೇತೃತ್ವದಲ್ಲಿ ಶಿವಜ್ಯೋತಿ ಟೌನ್ಶಿಪ್ ಪ್ರಮೋಟ್ ಲಿಮಿಟೆಡ್ಸ್ ಅವರ ವಿರುದ್ಧ ವಂಚನೆ ಮಾಡಿರುವಂಥ ವಿರುದ್ಧ ನಾವೊಂದು ಮನವಿ ಪತ್ರ ಸಲ್ಲಿಸಕ್ಕೆ ಬಂದೀವಿ. ಈ ಹೋರಾಟ ಕಳೆದ 6-8 ತಿಂಗಳಿಂದ ನಡೀತಾ ಇದೆ. ಆದರೆ ಇನ್ನವರೆಗೂ ಅಧಿಕಾರಿಗಳಾಗಲಿ ಹಾಗೂ ನಮ್ಮ ಶಾಸಕರಾಗಲಿ ಯಾರು ಇದರ ಬಗ್ಗೆ ಗಮನ ಕೊಡದೆ ಹಾಗೆ ಯಾವ ಥರ ಇದೆ ಅದೇ ಥರ ಇದೆ. ಇನ್ನವ್ರಿಗೂ ಯಾವುದು ಕ್ರಮ ತಗೊಂಡಿಲ್ಲ. ಆ ಕ್ರಮ ನಾವು ವಹಿಸ್ಬೇಕಂತೇಳಿ ಹೋದ 2 ತಿಂಗಳ ಹಿಂದೆ, ಕಳೆದ 2 ತಿಂಗಳ ಹಿಂದೆ ರೂರಲ್ ಸ್ಟೇಷನ್ನಾಗ ಒಂದು FIR ಮಾಡಿಸಿದ್ವಿ. FIR ಮಾಡಿದ್ವಿ. ಆಮೇಲೆ ಬೇಲ್ ತೊಗೊಂಡ್ರು, ಆಂಟಿಸೆಪ್ಟಿಕ್ ಬೇಲ್ ತೊಗೊಂಡ್ರು, ಬಂದರು, ರಾಜಾರೋಷವಾಗಿ ತಿರುಗಾಡಕತ್ತಾರ ಅವರು. ಅವ್ರ ಮೇಲೆ ಯಾವುದೇ ಕಾನೂನು ಕ್ರಮ ತೊಗೊಂಡಿಲ್ಲ. ಈಗ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಕಚ್ಚಾ ಲೇಔಟ್ ಮಾಡಿ ಪ್ರಸಾದ್ ರೆಡ್ಡಿ ಇನ್ನು ಇತರರು ಅವರೆಲ್ಲ ಪಾರ್ಟ್ನರ್ಸು 7 ಮಂದಿ ಇದ್ದಾರೆ ಅವರು. ಕಚ್ಚಾ ಲೇಔಟ್ ಮಾಡಿ ಒಬ್ಬೊಬ್ರಿಗೆ ಒಂದೊಂದು ನಕ್ಷೆ ಕೊಟ್ಟು ಇನ್ನೊಬ್ರಿಗೆ ಇನ್ನೊಂದು ನಕ್ಷೆ ಕೊಟ್ಟು ಆ ನಕ್ಷೆಯಲ್ಲಿ ಇದ್ದ ಪ್ರಕಾರ ಒಂದು ಟ್ಯಾಂಕಿ ಕಟ್ಟಿದ್ದಾರೆ, ಅಂಗನವಾಡಿ ಸ್ಕೂಲ್ ಕಟ್ಟಿದ್ದಾರೆ, ಕೆಲವೊಂದು ಮನೆಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈಗ ಅಲ್ಲಿ ಇವ್ರು ನಮ್ಮವರು ಎಲ್ಲ ಕೊಟ್ಟಿರುವಂಥ ಸ್ಥಳದಲ್ಲಿ ಪಾರ್ಕ್ ಆಗಿಲ್ಲ, ಯಾವುದೂ ಆಗಿಲ್ಲ, ಅಲ್ಲಿ ಮನೆಗಳು ನಿರ್ಮಾಣ ಮಾಡ್ಯಾರ. ಈಗ ನಮ್ಮ ಹೇಳೋದು ಇದು ಇಷ್ಟೇ ಉದ್ದೇಶ. 48 ಸಂಪೂರ್ಣವಾಗಿ ಯಾವುದೇ ಎಣ್ಣೆ ಆಗಿಲ್ಲ. 46/5 5 ಎಕರೆ ಅದು ಎಣ್ಣೆ ಅಂತೂ ಆಗೇ ಇಲ್ಲ. ಅದು DC ಸಾಹೇಬ್ರು ಹಿಡ್ಕೊಂಡು ಯಾವುದೇ ಅದು ಇದು ಎಣ್ಣೆ ಮಾಡಿಕೊಂಡು ಅಲ್ಲಿ ಪರವಾನಿಗೆ ತೊಗೊಂಬಂದು, ಬಳ್ಳಾರಿ DC ಸಾಹೇಬ್ರು ಹಿಡ್ಕೊಂಡು ಪರವಾನಿ ತೊಗೊಂಬಂದು ಅದು ಸಂಪೂರ್ಣ ಎಣ್ಣೆ ಆಗಲಾರ್ದಂಗೆ ಯಾವುದೇ ಕ್ರಮಗಳು ವಹಿಸ್ಕೊಂಡಾಗ ಇವ್ರು ಯಾವುದಾದ್ರು ಕಂಡೀಷನ್ಗಳು ಹಾಕ್ಯಾರ, ಆ ಕಂಡೀಷನ್ಗಳಿಗೆ ಯಾವುದೇ ಥರದ್ದು ಅವರು ಅಪ್ಲೈ ಮಾಡಿಲ್ಲ. ಇನ್ನವ್ರಿಗೂ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿಲ್ಲ. 1 ವರ್ಷ ಇರ್ತೈತೆ ಎಣ್ಣೆ ಮಾಡೋಕೆ.
ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದ ಮೇಲೆ ಎನ್ಎ ಮಾಡಿ ನೀವು ಕಂಡೀಷನ್ಗೆ ಅಪ್ಲೈ ಮಾಡ್ತಾರೆ ಇವರು. ಆದ್ರೂ ಆ ಒಂದು ವರ್ಷ ಒಳಗಡೆ ಇವ್ರು ಯಾವುದೇ ತುಂಬಿಲ್ಲ, ಹಣ ತುಂಬಿಲ್ಲ, ಯಾವುದಿಲ್ಲ. ಅದು ಎನ್ಎ ರದ್ದಾಗ್ಬಿಟ್ಟೈತೆ. ಆ ರದ್ದಾದ್ರೂ ಇವರು ಅಸೆಸ್ಮೆಂಟ್ ನಂಬರ್ ತೊಗೊಂಡು ಡೆವಲಪ್ಮೆಂಟ್ ಚಾರ್ಜ್ ಕಟ್ಲಾರ್ದಂಗ ಡೋರ್ ನಂಬರ್ ತೊಗೊಂಡು ಇವ್ರು ಯಾರು ಕೊಟ್ಟರ ಅಧಿಕಾರ ಡೋರ್ ನಂಬರ್ ತೊಗೊಂಡು ಮನೆಗಳು ನಿರ್ಮಾಣ ಮಾಡ್ಸಕ್ಕ? ಯಾರು ಸೃಷ್ಟಿ ಮಾಡ್ದಾರೆ ಇವರು? ವಂಚನೆ ಮಾಡ್ದಂತ ಇಲ್ಲೆಲ್ಲ 200ರಿಂದ 300 ಮಂದಿಗೆ ವಂಚನೆ ಮಾಡಿದ ಅವನು. ಇದೇ ಥರ ನಿನ್ನೆ ನಮ್ಮ ಕಾಂಗ್ರೆಸ್ ಮುಖಂಡರು, MLA ಸಾಹೇಬರು, ಶಾಸಕರು, ಮಾಜಿ ಶಾಸಕರು, ಕೂಡ್ಲಿ ಶಾಸಕರು ಸಿರಾಜ್ ಶೇಖ್ ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿದಾಗ ಅವರು ಇನ್ನೊಂದು ಮಾತು ಹೇಳಿದ್ರು, ಹಗರಿಬೊಮ್ಮನಹಳ್ಳಿ.
Mendu News Network, ಸತ್ಯದ ಕನ್ನಡಿ.